ಅಧ್ಯಕ್ಷರೇ, ಅಣ್ಣ, ತಾವು ಸೀನಿಯರ್ ಮೋಸ್ಟ್ ನಾನು ಎಂ ಎಲ್ ಎ ಆಗಿ ನಾನು ನಾಲ್ಕು ವರ್ಷ ಆಗಿಲ್ಲ.
ನಿಮಗೆ ಮಾತಾಡ್ ನಿಮಗೆ ಒಂದು ಮಾತು. ಅಲ್ಲ, ಮಾತಾಡಿ, ಅಲ್ಲ, ಒಂದ್- ಅಲ್ಲ, ನಿಮಗೆ ಒಂದೇ ನಿಮಿಷ, ಒಂದ್ ನಿಮಿಷ.
ನಿಮ್ಮಂತವ್ರು ಎದ್ದು ನಿಂತು ಮಾತಾಡಿದ್ರೆ ನನಗೆ
ನೀವು ಬಹಳ ಚೆನ್ನಾಗೇ ಮಾತಾಡ್ತಿರಿಲ್ಲ ಅಂತಲ್ಲ, ನೀವು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಎಮೋಷನಲ್ ಆಗಿ ಇದು ಬಡ್ಜೆಟ್ ಮೇಲೆ ಮಾತಾಡ್ತಕ್ಕಂಥ ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ. ಬಟ್ ನಿಮಗೆ ಬಿಟ್ಟಿರ್ತಕ್ಕಂಥ, ಯಾಕಂದ್ರೆ ಎಲ್ಲದಕ್ಕೂ ಕೆಚ್ಚಲ, ಹಾಲು, ಎಮೋಷನು, ತಾಯಿ ತಕ್ಕ ಮಾತಾಡ್ತಕ್ಕಂಥದ್ದು ಎಷ್ಟು ಸರಿ ಅಂತ ತಮಗೆ ಬಿಟ್ಟಿರ್ತಕ್ಕಂಥದ್ದು.
ಮಾನ್ಯ ಅಧ್ಯಕ್ಷರೇ, ನಾನೇನಾರೇ ತಪ್ಪು ಮಾತಾಡಿದ್ರೆ ಕರ್ತವ್ಯ ತೆಗೆಸಾಕ್ರಿ.
ಅಲ್ಲ, ಒಂದ್ ನಿಮಿಷ.
ನನ್ನಿಂದ
ಅಲ್ರಿ, ಎಲ್ಲಾ ಸದಸ್ಯರು ಉಳಿಲಿದ್ದೀವಿ. ಅಲ್ಲಲ್ಲ,
ನಾನು ಮಾತಾಡಿದ ಏನಾರೇ ತಪ್ಪಾಯ್ತು
ಅವ್ರ ವಾಯ್ಸ್ ಅವ್ರ ವಾಯ್ಸ್ ಹೊಡಿದೆ, ಬಟ್ ಕರೆಕ್ಟ್
ತಪ್ಪಂತಲ್ಲ.
ತಪ್ಪಾಯ್ತು ಅಂದ್ರೆ
ಎಲ್ಲ ಸರ್ಕಾರಗಳು ಬರ್ತವೆ, ಎಲ್ಲ ಸರ್ಕಾರಗಳು ಹೋಗ್ತವೆ.
ಹೆಚ್ಚಿಗಿದೆ.
ಏನು ಅಲ್ರಿ?
ಆ, ಚೆನ್ನಾಗಿ ಯಾವಾಗ್ಲೂ ಅವ್ರ ವಾಯ್ಸ್ ದೋಡಿದೆ.
ಶರಣು, ಶರಣು ಅವರೇ.
ಕರೆಕ್ಟ್.
ಅಲ್ಲ, ವಾಯ್ಸ್ ಬಗ್ಗೆ ಮಾತಾಡ್ತಿಲ್ಲ, ವಾಯ್ಸ್
ನೀವು ಪ್ರಾರಂಭ ಮಾಡಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ- ಅಣ್ಣ, ಸಂತೋಷ್ ಲಾಡ್ ಅಣ್ಣ, ಕೈ ಮುಗಿತೀನಿ ನಿಮ್ಗೆ ನಾನು.
ಬಗ್ಗೆ ಮಾತಾಡ್ತಿಲ್ಲ. ನನಗೆ ಅವ್ರು ಮಾತಾಡ್ತಕ್ಕಂಥ ಅಲ್ರಿ, ಇದು ನೀವು ಕೆಚ್ಚಲ, ಹಾಲು, ತಾಯಿ,
ನನಗೆ ಮಾತಾಡಕ್ ಸಿಗದೆ ಯಾವಾಗ್ರೆ ಅಧ್ಯಕ್ಷರೇ,
ಪೇಪರ್ ಟಿವಿ ಬಂದಿದೆ ಹೇಳ್ತಾ ಇದಾರೆ ಅವರು.
ಮಗು ಅಲ್ಲ, ಈಗ ನಾವು ಎಲ್ಲ ಸರ್ಕಾರ ಅಲ್ಲ, ಒಂದ್ ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದ್ ನಿಮಿಷ ಕೂತ್ಕೊಳ್ಳಿ ಪ್ಲೀಸ್, ಒಂದ್ ಮಿನಿಟ್ ಕೊಟ್ಟು.
ತಾವು ತಮ್ಮ ಕೈಯೊಳಗದ. ತಮ್ಮ ಸರ್ಕಾರ ಅಣ್ಣ.
ಎಲ್ಲ ಸರ್ಕಾರಗಳು ಬಂದು ಹೋಗಿದಾವೆ ಈ ದೇಶದಲ್ಲಿ, ರಾಜ್ಯದಲ್ಲಿ. ಮಾತಾಡ್ಬೇಕಿಲ್ಲ ಅಂತಲ್ಲ. ಬಡ್ಜೆಟ್ ಮೇಲೆ ಚೆನ್ನಾಗಿ ಸ್ಪೀಕರ್ ಸಾಹೇಬ್ರು ಎಲ್ಲರಿಗೂ ಅವಕಾಶ ಕೊಟ್ಟರೆ ಮಾತಾಡೋಣ. ಬಟ್ ಎಲ್ಲರಿಗೂ ಒಂದು ಲಿಮಿಟ್ ಇದೆ. ಎಲ್ಲ ಸರ್ಕಾರಗಳು ಲಿಮಿಟ್ ಇದೆ, ನಿಮ್ಮ ಸರ್ಕಾರಕ್ಕೂ ಲಿಮಿಟ್ ಇದೆ, ನಮ್ಮ ಸರ್ಕಾರಕ್ಕೂ ಲಿಮಿಟ್ ಇದೆ. ನೀವು ಮಾತನಾಡ್ತಕ್ಕಂಥದ್ದು, ಗಮನ ಸೆಳಿತಕ್ಕಂಥದ್ದು, ಮಾತನಾಡ್ತಕ್ಕಂಥ ಸರಿ ಇದೆ. ನಾನು ಓನ್ಲಿ ಅಬ್ಜೆಕ್ಷನ್ is ಎಲ್ಲದಕ್ಕೂ ಮಾತನಾಡಿದ್ರೆ ಅದಕ್ಕೆ ಏನೋ ಹಾಲು, ಕೆಚ್ಚಲ, ತಾಯಿ, ಮಗು, ಎಮೋಷನ್, ಇದು ಮಾತನಾಡ್ತಕ್ಕಂಥ ಸರಿ ಅಲ್ಲ ಅಂತ ನನ್ನ ಅಭಿಪ್ರಾಯ. ಉಳಿದಿದ್ದು ನೀವು ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಒಂದ್ ನಿಮಿಷ ಶರಣು.
ಶರಣು, ಪ್ರಾರಂಭ ಮಾಡಿ.
ಮಾನ್ಯ ಅಧ್ಯಕ್ಷರೇ, ಇಲ್ಲ, ಅವ್ರು ಹೇಳ್ತಾ ಇರೋದು, ಈ ನಿಮ್ಗೆ ಸಲಹೆ ಕೊಡ್ತಾ ಇರೋದು, ಬಜೆಟ್ ಭಾಷಣ ಇರ್ಬೇಕಾದ್ರೆ ಅಂಕಿ ಅಂಶಗಳ ಬಗ್ಗೆ ಮಾತಾಡಿದ್ರೆ ಉತ್ತಮ ಅಂತ ಅವ್ರು ಅಷ್ಟೇ ಸಲಹೆ ಕೊಡ್ತಾ ಇರೋದು.
ಪ್ರಿಯಾಂಕಾ, ಇಲ್ಲಿ ಮಾತಾಡ್ಬಿಡಿ ಸುಮ್ನೆ.
ಮಾತಾಡಿದ್ರೆ
ಈಗ ಪ್ರಭು ಚವ್ಹಾಣ್ ಅವರು ಹಿಂದೆ ಒಂದ್ ನಿಮಿಷ ಸರ್, ಪ್ರಭು ಚವ್ಹಾಣ್ ಅವರು
ಸರ್, ನಾನು ನಿಮ್ಮಷ್ಟು ಸಂತೋಷ್ ಲಾಡ್ ಅಷ್ಟು ಬುದ್ಧಿವಂತ ಅಲ್ಲ ಸರ್. ನನಗೆ ಬಜೆಟ್ ಮೇಲೆ ಏನ್ ಮಾತಾಡ್ಲಕ್ ಬರಲ್ಲ ಸರ್.
ಇಲ್ಲ ಇಲ್ಲ.
ನಾನೇನ್ ಅಂತ ಪರಿ ತಿಳ್ಕೊಂಡಿಲ್ಲ ಸರ್.
ಸರ್,
ಕೇಳಪ್ಪ, ಕೇಳ್ರಿ, ಶಾಸಕರೇ, ಈ ತರ ಮಾತಾಡ್ಬೇಡಿ.
ನಾನು ಏನ್ ತಿಳ್ಕೊಂಡಿನಿ ಅದ್ರ ವ್ಯಾಪ್ತಿಯೊಳಗೆ ಮಾತಾಡ್ಬೇಕಲ್ಲ ಸರ್.
ಶರಣು,
Nothing to, as a friend only I am talking to you. Don't consider me as senior or anything.
ಶರಣು ಅವರೇ,
But we are requesting you.
ಬರ್ತಾ ಇರ್ಲಿಲ್ಲ ನನಗೆ.
ಅಲ್ಲ, ರಿಕ್ವೆಸ್ಟ್ ಮಾಡ್ತೀವಿ, ಈ ತರ ಮಾತಾಡಬೇಡಿ ಅಂತ ರಿಕ್ವೆಸ್ಟ್
ಶರಣು ಅವರೇ,
ಅಲ್ಲ ಅಲ್ಲ, ನಾನು ಈಗ ಅಡಚಣೆ ಮಾಡಿದಲ್ಲ ಅವರು.
ಮಾಡ್ತೀವಿ.
ತಾವು ಕೂತ್ಕೊಳ್ಳಿ.
ಅಲ್ಲ, ಅಶ್ವತ್ಥ ನಾರಾಯಣ ಅಡಚಣೆ ಮಾಡ್ತಿಲ್ಲ ಬ್ರದರ್.
ಮಂತ್ರಿಗಳಾಗಿ ಈಗ ಅಡಚಣೆ ಮಾಡ್ತಿದ್ದಾರೆ. ಅವ್ರು ಏನನ್ನು ವ್ಯಕ್ತಪಡಿಸಬೇಕಾಗಿರೋದು ಬಹಳ ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸಿದ್ದಾರೆ.
ಅಲ್ಲೆಲ್ಲ ಮಾತಾಡಿ ಅಶ್ವತ್ಥ ನಾರಾಯಣ ಅವರೇ. ಅಲ್ಲ, ದಯಮಾಡಿ ಅಶ್ವತ್ಥ ನಾರಾಯಣ ಅಡಚಣೆ ಮಾಡ್ತಿಲ್ಲ.
ಅದು ಇವ್ರು ಸಹಿಸ್ಕೊಳ್ಳಕ್ಕಾಗಲ್ಲ ಅಂದ್ರೆ ನಾವೇನ್ ಮಾಡ್ಲಿಕ್ಕಾಗಲ್ಲ?
ಆ ತರ ಎಮೋಷನ್ಸ್ ಮಾತಾಡಿದ್ರಾಗೆ ಅರ್ಥ ಇಲ್ಲ ಅಂತ ನಮ್ಮ ರಿಕ್ವೆಸ್ಟ್.
ಎಮೋಷನ್ಸ್ ಮಾತಾಡೋದು ಇನ್ನೇನ್ ಹೇಳ್ತಾರೆ ಸರ್?
ಅಲ್ಲ, ಮಾತಾಡಿ ನೀವು. ನೀವು you want to defend it?
Emotion ಬೇಕೇ ಬೇಕಲ್ಲ.
ಅಲ್ಲ, you want to defend it, defend it. ಅಲ್ಲ, ಅಲ್ಲ, you want to
ಹೇಳೋದನ್ನ ಬಹಳ ಪರಿಣಾಮಕಾರಿಯಾಗಿ ಹೇಳ್ತಾ ಇದ್ದಾರೆ.
ಪ್ರಿಯಾಂಕಾ ಅವರೇ,
defend it, defend it.
It is at least
Priyanka ಅವರೇ,
ಅಲ್ಲ,
ಸರ್, ಪ್ಲೀಸ್
ಸರ್ಕಾರಕ್ಕೆ
ನಿಮಗೆ ಮನಸ್ಸಿಗೆ ಬಂದ್ರೆ ಮಾತಾಡಿ.
ಪ್ರಿಯಾಂಕ್ ಸಾಹೇಬ್ರೆ, ಪ್ಲೀಸ್.
ಸಂತೋಷ್,
ಅಲ್ಲ, ಸರ್ಕಾರಕ್ಕೆ
ಅಲ್ಲ, if you if you if you agree to it, please go ahead.
S
ಅಲ್ಲ, ಯು ಅಲ್ಲ
ಈಗ ಸರ್,
ನಾನು ಎಂ ಎಲ್ ಎ ಆಗಿ ನಾಲ್ಕು ವರ್ಷ
ಅಲ್ಲ,
ಸಂತೋಷ್,
ಇಲ್ಲ, ನೀವು ಈ ರೀತಿ ನನಗ
you know where I am coming from. You understood in what
Priyanka ಇಲ್ಲ
ಮಾತಾಡ್ಲಿ,
context I am speaking.
ನಾವೇನು
ಮಾತಾಡ್ಬಿಡಿ.
ಮಾತಾಡ್ಲಿ, ಅವ್ರು ಚೆನ್ನಾಗಿ ಮತ್
ನಿಮ್ಮನ್ನೇನ್ ತೆಗಳ್ತಾ ಇಲ್ಲ,
ಅಲ್ರಿ, ತಗಳ
ಮಾತಾಡ್ಲಿ.
ನಿಮ್ಮನ್ನೇನ್
ಯಾಕೆ
ಪ್ರಶ್ನೆ ಅಲ್ರಿ,
ತೆಗಳ್ತಾ ಇಲ್ಲ
ನಿಮಗೇನು ಆರೋಪಿ ಮಾಡ್ಲತ್ತಿಲ್ಲ
ಅಲ್ರಿ,
ಅವ್ರ ವಾಯಿ ದೊಡ್ಡ ಮಾತಾಡ್ಲಿ,
ಪ್ರಿಯಾಂಕ್ ಸಾಹೇಬ್ರೆ,
ಮೂವತ್
ಹೇಳೋದಕ್ಕೆ.
ನಾನ್ ನಿಮ್ಗೆ ಆರೋಪಿ ಅಂತ
ಏನೋ
ಮಾತಾಡ್ಲಿ,
ಮಾಡ್ಲತ್ತಿಲ್ಲ ನಾನು.
ಅಲ್ರಿ,
ಮೂವತ್ ಸೆಕೆಂಡ್ ಅಲ್ಲಿ ಮುಗ್ದೋಗುತ್ತೆ,
ಮಾತಾಡ್ಲಿ.
ತಗ ಅಲ್ಲ, ನೀವು ನೀವು ಒಪ್ಕೊಂಡಿದ್ರೆ ನೀವು
ಸಂತೋಷ್ ಅವರೇ,
ಇಪ್ಪತ್ತು ಸೆಕೆಂಡ್ ಅಲ್ಲಿ ಮುಗ್ದೋಗುತ್ತೆ.
ಹೇಳಿ. Everybody should really
Santosh ಅವರೇ, ಸಂತೋಷ್
ಹೇಳೋದ್ನ
agree to this.
ಅವರೇ, Priyanka, Priyanka ಅವರೇ,
We are not trying to disrupt sir. ಇಲ್ಲ, ಸಂತೋಷ್ ಅವ್ರ ಸಲಹೆ ಏನ್ ಕೊಡ್ತಾ ಇರೋದು, ಈಗ ಉದಾಹರಣೆ ಸರ್,
ಪ್ರಿಯಾಂಕಾ ಅವ್ರಿಗೆ ಪ್ರಿಯಾಂಕಾ ಸ್ಟೈಲ್ ಇದೆ, ಶರಣು ಸಲ್ಗಾರ್ಗೆ
ಅಶ್ವಥ್ ನಾರಾಯಣ
ನಾನೇ ವಿರೋಧ ಪಕ್ಷದಲ್ಲಿ
ಶರಣು ಸಲಗರ್.
ಅವ್ರು ನೀವು ಮಾಡ್ರಿ.
ಇದ್ದಾಗ ಅಶ್ವತ್ಥ ಅಶ್ವತ್ಥ ನಾರಾಯಣ ಅವರೇ, ಒಂದ್ ನಿಮಿಷ
ಶರಣು ಅವರೇ, ನೀವು ಈಲ್ಡ್ ಆದ್ರಿ ಅಂತಂದ್ರ ನಿಮ್ ನಿಮ್ ಸಮಯ ಇದಾಗ್ತೈತಿ.
ಹಾ, ಆಯ್ತು ಸರ್. ಅಧ್ಯಕ್ಷರೇ, ನಿಮ್ ಪರ್ಮಿಷನ್.
ಮಾತಾಡ್ತೀನಿ ಅಧ್ಯಕ್ಷರೇ.
ಪ್ರಾರಂಭ ಮಾಡಿ,
ಶರಣು ಅವರೇ, ಒಂದ್ ನಿಮಿಷ.
ಸೀನಿಯರ್ ಮೋಸ್ಟ್ ಮಿನಿಸ್ಟರ್
ಪ್ರಾರಂಭ ಮಾಡಿ,
We are not
ಅಧ್ಯಕ್ಷರೇ,
ನೀವು ಪ್ರಾರಂಭ
see
ಅವ್ರು ತಪ್ಪು ತಿಳ್ಕೊತಾರ ಸಂತೋಷ್
ಮಾಡಿ.
ಈಗ ಏನಾಗ್ತದೆ ಅಧ್ಯಕ್ಷರೇ, ನಾನೇ ವಿರೋಧ ಪಕ್ಷದಲ್ಲಿದ್ದಾಗ ಎಷ್ಟೊಂದ್ ಸರಿ ನಾವು ಬಜೆಟ್ ಬಗ್ಗೆ ಮಾತನಾಡ್ಬೇಕಾದ್ರೆ ಬೊಮ್ಮಾಯಿಯವರೇ ಎದ್ದಿ ನಮ್ಗೆ ಕರೆಕ್ಟ್ ಮಾಡಿದ್ದಾರೆ, ಈ ಅಂಕಿಅಂಶಗಳ ಬಗ್ಗೆ ಇರ್ಬೇಕು, ಅದ್ರ ಬಗ್ಗೆ ಇರ್ಬೇಕು ಅಂತ.
ಲಾಡ್ ಅವರು, ಪ್ರಿಯಾಂಕ್ ಸಾಬ್ರು. ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಈಗ ನೀವ್ ಹೆಂಗ್ ಹೇಳ್ಬೇಕು ಅಂತ ಹೇಳ್ತೀನಿ ಕೇಳಿ. ಈಗ ನಮ್ ಪ್ರಭು ಚವ್ಹಾಣ್ ಅವರು ಪಶುಸಂಗೋಪನೆ ಸಚಿವರಿದ್ರು, ಒಂದ್ ಬಹಳ ಉತ್ತಮವಾದಂತ ಯೋಜನೆ ಇತ್ತು, ಯಾವುದು ಪುಣ್ಯಕೋಟಿ ದತ್ತು ಯೋಜನೆ. ನೀವೇನ್ ಹೇಳ್ಬೇಕು ಅಂದ್ರೆ ಪುಣ್ಯಕೋಟಿ ದತ್ತು ಯೋಜನೆನಲ್ಲಿ ನಾವು ಸಾವಿರ ಆಕಳ ಮೇಲೆ ಹತ್ತು ತಗೊಂಡಿಲ್ಲ ಅಂತ ಹಂಗೆ ಮಾತಾಡಿದ್ರೆ ಗೊತ್ತಾಗ್ತದೆ.
ಸರ್, ನನ್ನ ಸಮಯ ಸರ್, ಅಧ್ಯಕ್ಷರೇ, ನನ್ನ ಸಮಯ. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಏನಂತೀರಾ ಸರ್? ಎಷ್ಟು ತಗೊಂಡಿದ್ದಾರೆ ನೀವ್ ಹೇಳಿ?
ಈಗಾದ್ರೂ ಅವ್ರು ಹೇಳೋ
ಅವ್ರು ತಗೊಂಡೇ ಇಲ್ಲ,
ಅವ್ರ ಕಡೆ ಕ್ಲಾಸಿಗೆ ಹೋಗ್ತಾರೆ.
ಶರಣು ಸಲಗರ್ ಅವ್ರ ಅವರ ಭಾಷೆಯಲ್ಲಿ
ನಾವು ನಿನ್ನೆ ಹೇಳಿದ್ದೀವಿ, ನಾವು ನಿನ್ನೆ ಪ್ರಸ್ತಾಪ ಮಾಡಿದೀವಿ.
ಬರೇ ಹನ್ನೊಂದು ತಗೊಂಡಿರೋದು.
ಸರ್ಕಾರದ ಮನಸ್ಸನ್ನ ಕರಗಬಹುದು ಅನ್ನೋದಕ್ಕೆ ಬಹಳ ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ ಅಷ್ಟೇ.
ಇಲ್ಲ ಇಲ್ಲ, ನೀವು
ಸರ್,
ನಾನು ಈ ಈ ಬಗ್ಗೆ
ಮಾತಾಡಿ.
ಪ್ರಿಯಾಂಕ್ ಸಾಹೇಬ್ರೆ, ಪ್ಲೀಸ್ ಸರ್, ಪ್ಲೀಸ್.
ನಾನು ನಾನು ಹೇಳಿದ್ದೀನಿ, ನಿನ್ನೆ ಹೇಳಿದ್ದೀನಿ ಈ ಬಗ್ಗೆ
ಇಲ್ಲ ಇಲ್ಲ,
ಚೌಹಾಣ್ ಅವರೇ, ನೀವು
ನಿನ್ನೆ ಮಾತಾಡಿದ್ವಿ.
ಹೇಳ್ತಾ ಇರೋದು ನೀವ್ ಹೇಳಿದ್ರೆ ಕೆಚ್ಚಳ
ನಿನ್ನೆ ಮಾತಾಡಿರಿ, ಅದ್ರ ಬಗ್ಗೆ ಅದೇ ವಿಷಯ
ಮಾನ್ಯ
ಅದು ಇದು
ಮಾತಾಡಿದ್ದೀರಿ,
ಅಧ್ಯಕ್ಷರೇ,
ಅಲ್ಲ, ಆ ದತ್ತಿ ಯೋಜನೆ ಏನಾಯ್ತು ಅದನ್ನು
ಗೊತ್ತಿದೆ, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಹೇಳಿದ್ರೆ ಅವಾಗ ನಾವು ಒಪ್ತೀವಿ. ಹನ್ನೊಂದು ಜನ ತಗೊಂಡ್ರಷ್ಟೇ.
ಪ್ರಿಯಾಂಕಾ.
ಮಾನ್ಯ ಅಧ್ಯಕ್ಷರೇ, ಆ ಮೂಕ ಪ್ರಾಣಿ ಹಸು ಸರ್ಕಾರಕ್ಕೆ ಏನ್ ಕೇಳ್ತದೆ ಅಧ್ಯಕ್ಷರೇ? ನಾನ್ ನಿನಗೆ ಹಾಲು ಕೊಟ್ಟೆ, ನೀನ್ ನನಗೆ ವಿಷ ಕೊಟ್ಟೆ. ಅದಕ್ಕಾಗಿ ಅಧ್ಯಕ್ಷರೇ, ವಿಶ್ವ ಸಂತತಿ ಎಲ್ಲ ನಿನ್ನ ಪುಣ್ಯೋಧರದ ಹಸುಗೂಸುಗಳೆಂದು ಹಾಲುಣಿಸಿದೆ. ವಿಶ್ವ ಸಂತತಿ ಎಲ್ಲ ನಿನ್ನ ಪುಣ್ಯೋಧರದ ಹಸುಗೂಸುಗಳೆಂದು ಹಾಲುಣಿಸಿದೆ. ಒಂದೇ ತೊಟ್ಟಿಲಲ್ಲಿ ತೂಗಿ ಶೋಭನವಾಗಿ ಪ್ರೇಮ ಸಂಗೀತದಲ್ಲಿ ಮೈಮರೆಸಿದೆ. ಸೂರ್ಯಚಂದ್ರರಿಗೆಲ್ಲ ಪ್ರಭೆ ಇನಿತು ಇರಲಿಲ್ಲ, ನಿನ್ನ ಕೀರ್ತಿಯ ಜ್ಯೋತಿ ಪ್ರಜ್ವಲಿಸಿತು. ಮೇಘ ಮಂಡಲವೇರಿ ವಿಜಯ ವೀರ ಧ್ವಜ ಸ್ವಾತಂತ್ರ್ಯ ಸಂಭ್ರಮದಿ ಸಂಭ್ರಮಿಸಿತು ಅಂತ ಹೇಳ್ತದೆ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಇವತ್ತು ಮನುಷ್ಯ ಮತ್ತು ಗೋವಿನ ಸಂಬಂಧ, ಗೋವಿನ ಮಹತ್ವ ಇವತ್ತು ನಾವು ಅಧ್ಯಕ್ಷರೇ ನಹುಷ ಮಹಾರಾಜರ ಪ್ರಕರಣದಿಂದ ತಿಳ್ಕೋಬಹುದು ಅಧ್ಯಕ್ಷರೇ. ನಾನು ಯಾವುದೇ ಸ್ವಾರ್ಥಕ್ಕಾಗಿ ನನಗೆ ಬಜೆಟ್ ಒಯ್ಬೇಕಂತ ಹೇಳಿ ಕೈ ಜೋಡಿಸಿ ನಾನು ಮಾತಾಡ್ತಾ ಇಲ್ಲ ಸರ್. ನನ್ಗೆ ಯಾಕೆ ಸರ್, ಸರ್ ನನ್ಗೆ ಯಾಕೆ ಡಿಸ್ಟರ್ಬ್ ಮಾಡ್ಲತ್ತೀರಿ ಸರ್ ತಾವು?
ಅವ್ರು ಗೋವಿನ ಸಂಬಂಧ ಏನ್ ಮಾತಾಡ್ತಾ ಇದಾರೆ? ಬಜೆಟ್ ಬಗ್ಗೆ ಮಾತಾಡ್ಬೇಕಿಲ್ಲ.
ಏನ್?